3 ದಿನಗಳ ಹಿಂದೆ ವಿವಾಹಿತೆಯೊಬ್ಬರು ನಾಪತ್ತೆಯಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಣೆಯಾಗಿದ್ದ ಮಹಿಳೆ ಬಾವಿಯಲ್ಲಿ ಪತ್ತೆಯಾಗಿದ್ದಾರೆ. ಈ ಘಟನೆ ಗದಗದಲ್ಲಿ ತೋಟಗಂಟಿ ಗ್ರಾಮದಲ್ಲಿ ನಡೆದಿದೆ. ಈ ಘಟನೆಯಾಗಿ 2 ದಿನಗಳ ಬಳಿಕ ಮಹಿಳೆಯ ಧ್ವನಿ ಕೇಳಿ ಸ್ಥಳೀಯರು ಬಾವಿಯ ಬಳಿ ಬಂದಾಗ ಮಹಿಳೆ ಬಾವಿಯಲ್ಲಿರುವುದು ಪತ್ತೆಯಾಗಿದೆ. ಕೂಡಲೇ ಆಕೆಗೆ ಆಹಾರ ನೀಡಿ ಆಕೆಯನ್ನು ರಕ್ಷಿಸಿದ ಸ್ಥಳೀಯರು Gadag ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮಹಿಳೆ ಬಾವಿಗೆ ಬಿದ್ದು 3 ದಿನಗಳ ಕಾಲ ಬದುಕಿದ್ದೇ ಪವಾಡ ಎನ್ನಲಾಗಿದೆ.
ನೀ ಹೆಂಗ್ ಬಿದ್ದೇವ?
ಹೇಳ್ತೀನಲ್ರಿ.
ಹಾ, ಹೇಳ.
ಅಲ್ಲಿ 4 ಗಂಟೆಗೆ ಎಚ್ಚರ ಆತ್ರಿ.
ಹಾ.
ಬಂದ್ರಿ ಹೊರ್ಯಾಕ.
ಹಾ.
ಬಂದು ಕಾಲ್ ಮಾಡ್ದು ಕಸ ಬಳಿಬೇಕಂತಂದು ಕಸಬರಿ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ.
ಹಾ.
ಅಲ್ಲಿಂದ ಕೊಸಲಪ್ಪಲಿದ್ದ ಒಂದು ಹೆಣ್ಮಗಳು ಬಂದ್ರಿ.
ಹಾ.
ಹೆಣ್ಮಗಳು ಬಂದು ನನ್ನ ಕುತ್ತಿಗೆ ಹಿಡ್ಕೊಂಡ್ರಿ.
ಹಾ.
ಎದಕ್ರಿ ಅಂತ ಅಂದೆ.
ಹಾ.
ನಂಗ ನೀ ಬೇಕಂದ್ಲು. ನಾನೇ ಬೇಕವ ನಿನಗ, ನಿಂಗೆ ಬಂಗಾರ ಬೇಕಾ ಬೆಳ್ಳಿ ಬೇಕಾ ಅಂತ ಅಂದ್ರಿ.
ಹಾ. ಹ್ಮ್.
ನನ್ಗೆ ಏನೇನು ಬೇಡ, ನನ್ಗೆ ನೀನ ಬೇಕಂದ್ಲು. ತಡಿಯಾಗಾರ ನನ್ನ ಗಂಡ ಅದಾನ ಒಳಗ ಹೇಳಿ ಬರ್ತೀನಿ ನಾನು ಅಂತ ನಾನು ಅಂದೆ.
ಹ್ಮ್.
ಅಯ್ಯ ಹೋಗ್ಬೇಡ ನೀನು, ಇಲ್ಲೇ ಬಾ ನೀನು ಅಂತಂದು ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಅಲ್ಲಿ ಬಾಗಿಲು ತಕನ ಹೋಗಿ ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಬಗ್ಗಿಸಿ ಅದನ್ನ ಹಾಕಿ ಬಂದ್ರಿ.
ಹ್ಮ್. ಹ್ಮ್.
ಅವ್ನು ಬಂದು ಎಚ್ಚರಾಕನಲ್ರಿ. ಮತ್ತು ನಾವು ಹೋತಂದ್ರೆ ಬರ್ತಾನ ಹಿಂದಕ್ಕೆ ಅದನ್ನ ಹಾಕಿ ಬಾ ಅಂತಂದ್ರಿ.
ಅದ. ಹಾ.
ಮತ್ತೆ ಅದನ್ನ ಕದ ಹಾಕಿ ಎಳ್ಕೊಂಬಂದು ಬಿಟ್ಬಿಟ್ರಿ.
ಕದ ಹಾಕಿ ಮತ್ತೆ ಏನಾರ ಕಟ್ಟಿದ್ದೇನ ಅದಕ್ಕ?
ಇದನ್ನ ರೀ ಅರ್ವಿ ಕಟ್ಟಿದ್ದೀವಿ ನಾವು.
ಅರ್ಬಿನ ಏನ ಕಟ್ಟಿ?
ಇಲ್ರಿ, ಮೊದ್ಲಕನ ಕಟ್ಟಿದ್ದೀವಿ ರೀ, ಉಳ್ದಿತ್ತಲ್ರಿ.
ಹಾ. ಹಾ ಹಾ. ಹಾ.
ಹಂಗಾಗಿ ಹೊರ ಒಳಗೆ ಹೋಗುತ್ತನ್ನಕ ಹಂಗಾಗಿ ನಾಯಿ ಹೊಕ್ಕೊಂತನ ಅರ್ವಿ ಕಟ್ಟಿದ್ದೀವಿ ರೀ ನಾವು.
ಹಾ.
ಅದಕ್ಕೆ ನಿನ್ನ ಗಂಡ ಬರ್ತಾನ ಇನ್ನು ಅರ್ವಿ ಹಾಕಂತ ಅಂದ.
ಹ್ಮ್.
ಏ ನಂಗೆ ಗೊತ್ತಿಲ್ಲ ಅಂತಂದೆ. ಏ ನಾಲ್ಕು ನಿನ್ನ ಗೊತ್ತಿಲ್ಲ ನನಗೆ ಅಂತಂದ.
ಹ್ಮ್.
ಹಾಕಿದ್ನು ರೀ.
ಹ್ಮ್.
ಹಾಕಿದ ಮ್ಯಾಗ ನಾನು ಕುತ್ತಿಗೆ ಹಿಡ್ಕೊಂಬಂದ್ರಿ.
ಹ್ಮ್.
ಇಲ್ಲೇ ಬಿಚ್ಕೊಂಡಾಳ ಏನು ಅಲ್ಲಿ ಬಿಚ್ಕೊಂಡಾಳ, ನಿನ್ನೆ ಮೊನ್ನೆ ರಾತ್ರಿ ನೋಡ್ಕೊಂಡೀನಿ ರೀ.
ಏನ್ ಬಿಚ್ಕೊಂಡಳ?
ತಾಳಿ ರೀ.
ತಾಳಿಲ್ಲ?
ತಾಳಿಲ್ರಿ.
ಹಾ ಹಾ ಹಾ.
ಕಾಲುಂಗ್ರ ಒಂದು ಬಿಟ್ಟು ಹೇಳ್ರಿ ಒಂದು.
ಕಾಲುಂಗ್ರ ಮತ್ತ ಒಂದ ಐತಿ ನಿಂದ ಈಗ.
ಹ್ಞೂ, ಒಂದು.
ಎಡಗಾಲ ಬಲಗಾಲ ಇದು?
ಇದು ಎಡಗಲ್ ರೀ.
ಎಡಗಾಲ ಆಗತ್ತಾನ ಅದ?
ಹ್ಞೂ.
ಅದು ಒಂದು ಉಜ್ಕೊಂದಳ.
ಅದೊಂದು ಉಸ್ಕೊಂಡಾಳೇನ್ರಿ ನೋಡಿ ನ್ಯಾನ್ರಿ.
ಅಲ್ವೇ ಮುದುಕಿ, ತಾಳಿ ನೀನು ಬರೋ ಮುಂದ ಎತ್ತು
ಇತ್ರಿ. ಇತ್ರಿ, ಕುತ್ತಿಗೆ ಹಿಡ್ಕೊಂಡಿಲ್ಲಲ್ರಿ, ಇತ್ರಿ.
ಹಾ.
ಹೊಳ್ಳಿ ಕಣ್ಣು ಮುಚ್ಚಕುಂತಲ್ರಿ. ಗಾಂಜಾಲ್ದಾಗ ಎಳ್ಕೊಂಬಂದ್ ಬಿಟ್ರು ರೀ.
ಹಾ.
ಕುತ್ತಿಗೆ ಹಿಡ್ಕೊಂಡ್ರಿ.
ಹಾ.
ಎಳ್ಕೊಂಬಂದ್ಲಲ್ಲ ನಾ ಇಲ್ಲಿ ಬಿಚ್ಚ.
ನೀನು ಎಲ್ಲಿ ಹಾಸಿ ಬಂದಿ ಅನ್ನೋದು ನಿನಗೆ ಗೊತ್ತೈತೇನ?
ಎಲ್ಲೆಲ್ಲ ಕರ್ಕೊಂಬಂದ ಏನ್ರಿ ಆಕೆ.
ಅಲ್ಲಲ್ಲ, ನಿನಗೇನ್ರ ಒಂದ್ ಸ್ವಲ್ಪ ಬರುವೈತೇನ ಅವಾಗ?
ಒಂಚೂರು ಅರಿವಿಲ್ರಿ.
ಏಟಿ ಇರ್ತಿರ್ಲಿಲ್ಲ.
ಕಣ್ಣು ಮುಚ್ಕೊಂಡಾಳ್ರಿ, ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ದಾಳ್ರಿ.
ಹಾ.
ಏನ್ ಗೊತ್ತಾಗ್ಬೇಕು?
ಹಾ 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 ಹಾ.
ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಇದು ಮಾಡ್ತೀನಿ ನೀನು ಅಂತಂದು ಅಂದೆ.
ಹಾ.
ನೀನು ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದ್ರಿ. ಹಿಂಗೆ ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಉಳಿಸಿಲ್ಲ ಎಲ್ಲಿಲ್ಲ. ಹೊಳ್ಳಿ ಮುಂಜಾನೆ ಹಿಂಗೆ ಬೆಳಕಿತ್ತಲ್ಲ ನೋಡ್ಕೊಂಡೀನಿ.
ಅಲ್ಲವಾ, ಇಲ್ಲಿ ಬಂದಿಂದ ನಿನಗ ಎಷ್ಟನೇ ದಿನಕ್ಕೆ ಅರು ಬಂತು?
ಹೊಳ್ಳಿ ಮಳೆ ಮರ್ಸಿನ ರೀ ಬೆಳಕು.
ಮಳೆ ಮರ್ದಿನ ಅವರು ಬಂದ್ರ ಅವತ್ತ ಮತ್ತೆ ಯಾಕೋ ಕೂಗಬಾರ್ದು ನೀನು.
ಕೂಗಿನ್ರಿ.
ಹಾಂ, ನಿನ್ನ ಯಾರು ಯಾರು ನೀನು ಕೂಗಿದ್ದು ಕೇಳಿಲ್ಲ ಅವ್ರಿಗೆ.
ಏಕ ಕೂಗೀನ್ರಿ. ಏಕ ಕೂಗಿನ್ರಿ.
ಹಾಂ.
ಏಕ ಕೂಗಿನ್ನೆ ಅಕ್ಕ ಇವತ್ತು ಕೂಗಂತಿದ್ರಿ.
ಹಾಂ, ಇವತ್ತು ಕೂಗಿದ್ಯಾಗ ನಿನ್ನ ಹಣಿಕ್ ಬಂದು ಯಾರು ನೋಡಿದ್ರು?
ಮುಂಜಾನೆ ನಾ ಒಂದಿಷ್ಟು ಗಂಡ್ಮಕ್ಳು ಬಂದು ನೋಡಿದ್ರು.
ಹಾಂ, ನಿನಗೆ ಯಾರು ಅನ್ನೋ ಪ್ರಜ್ಞೆ ಇಲ್ಲ ಅಂತ ಮತ್ತೆ ಅವ್ರು ದೂರ ಆಕ್ಕಾರಲ್ಲ, ಹೌದಲ್ಲ?
ಇಲ್ರಿ ಅವ್ರು.
ಹ್ಞೂ.
ಒಂದಿಷ್ಟು ಮಂದಿ ಬಂದು.
ಹಾಂ.
ಆಯಿತು.
ಈಗ ಆತ ಮ್ಯಾಕ್ ಹೋಗೋಣ ಯವ್ವ?
ಯಾರ್ರಿ ಯಾರು? ಹ್ಞೂ ಹ್ಞೂ.
ಹಾಂ. ಹ್ಞೂ, ತೋ ಇದು ಜ್ಯೂಸ್ ಕುಡ್ದು ಬಿಡಿದತ್ತ.
ಸಾಕು.